ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಹಾಂ ನಮಸ್ತೆ. ಆಂಜಪ್ಪ, ಮಾಡ್ಕೆರೆ,
ಯಾವೂರು ಬರುತ್ತೆ? ತಾಲೂಕು?
ಚಿಂತಾ ಚಿಂತಾಮಣಿ,
ಡಿಸ್ಟಿಕ್ಕು?
ಚಿಕ್ಕಬಳ್ಳಾಪುರ.
ಏನೇನು ಬೆಳೆ ಮಾಡ್ತೀರಾ ಸರ್?
ನಾವು ಟಮಾಟ ಉಣ್ತೀವಿ, ಸೌತೆ ಬೀಜ ಉಣಿದ್ದೀವಿ, ಜೋಳ ಉಣ್ತೀವಿ, ಈಗ ಚೆಂಡ್ಮಲ್ನಾಗ ಇವಾಗ ಉಣಿದ್ದೀವಿ, ಟಮಾಟ ಅಲ್ಲಿ ಉಣಿದ್ದೀವಿ.
ಹಾಂ ಹಾಂ, ಓಕೆ.
ನೋಡ್ದಲ್ಲ ನೀನು?
ಹೌದು ಹೌದು ಸರ್, ಹೌದು.
ಹ್ಞೂ.
ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ ಸರ್?
ನಾನು ನನ್ನ ವಯಸ್ಸೇ ಏಳು ವರ್ಷ, ಖಾಲಿ ಏಳು ವರ್ಷದಿಂದ ನಾನು ನೋಡ್ತಾ ಇರೋದು.
ಹಾಂ ಹಾಂ
ಚಿಕ್ಕ ಹುಡುಗನಿಂದ ಏನೋ ಇದೇ ಬೆಳೆ ಅದು ಇದು ಮಾಡ್ತಾ ಇರ್ತೀವಪ್ಪ.
ಹಾಂ, ಎಲ್ಲ ಥರ ಬೆಳೆಗಳು ಮಾಡ್ತೀರಾ?
ಹ್ಞೂ ಮಾಡ್ತೀವಿ. ಹುಳು ಮೇಯಿಸ್ತಾ ಇದ್ವಿ, ಹುಳು ಬಿಟ್ಬಿಟ್ಟು ಈ ಟಮಾಟ ಜೋಳ ಹ್ಞೂ ಇಷ್ಟು ಮಾಡ್ತೀವಪ್ಪ.
ಹಾಂ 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 ಹಾಂ. ನೀರಾವರಿ ಯಾವ ಥರ ಸರ್?
ನಿ ಬೋರು ಬೋರುಗಳೇ
ಬೋರು ಬೋರ್ವೆಲ್ಲ ಬಾವಿನ? ಹಾಂ ಹಾಂ, ಪರವಾಗಿಲ್ಲ ನೀರೆಲ್ಲ?
ಪರವಾಗಿಲ್ಲ. ನೀರೇನಪ್ಪ ವಯಸ್ಸಂಕ ಇದ್ದಂಗೆ ಐತೆ, ದೇಶಮೆಲ್ಲ ಐತೆ, ನಮಗೂ ಐತೆ, ನಮ್ಮದೇ ಏನು ಸ್ಪೆಷಲ್ ಏನಿಲ್ಲ.
ಹ್ಞೂ ಹ್ಞೂ. ಇಲ್ಲ, ಬೆ ಕೆಲವರದು ಬೇಸಿಗೆ ಬ ಕಾಲ ಬಂದರೆ ಸ್ವಲ್ಪ ನೀರೆಲ್ಲ ಕಡಿಮೆ.
ಏ ಏನಾಗ್ತದೋ ಗೊತ್ತಾಗಲ್ಲ. ಇನ್ನು ಮುಂಚೆ ಅದು ದೇವ್ರು ಏನು ಮಾಡ್ತಾರೋ ಅನ್ನೋದು ಇನ್ನು ಮುಂಚೆ ಗೊತ್ತಾಗ್ತದೆ, ಇವಾಗೇನು ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದೌದು ಹೌದು ಹೌದು. ಹಾಂ ಹಾಂ
ಮುಂಚೆ ಭಗವಂತನ ದಯ, ಯಾರ್ಯಾರು ಏನೇನು ಕೊಡ್ತಾನೋ ಏನಿಲ್ಲ ಅನ್ನೋದು ನಮಗೆ ಗೊತ್ತಾಗಲ್ಲ.
ಹಾಂ ಹಾಂ
ಅದು ಆ ಅಪ್ಪನಿಗೊಬ್ಬನಿಗೆ ಗೊತ್ತಾಗಿರೋದು ಅದು.
ಹಾಂ ಹಾಂ. ಸರ್, ಎಷ್ಟು ಎಕರೆ ಮಾಡ್ತೀರಾ ಬೇಸಾಯ?
ನಾವು ಒಂದು ಆರು ಏಳು ಎಕರೆ ಮಾಡ್ತೀವಪ್ಪ. ಸ್ವಲ್ಪ ಒಂದು ಬ್ಯಾಚ್ ನಿಲ್ಲಿಸ್ತೀವಿ, ಒಂದು ಬ್ಯಾಚ್ ಇಕ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಹಿಂಗೆ ಒಂದೊಂದು ಇವಾಗ ಕೆಳಗಡೆ ಒಂದು ಎರಡು ಎಕರೆ ಜೋಳ ಐತೆ, ಒಂದೂವರೆ ತಿಂಗಳಾಗಿದೆ.
ಹಾಂ ಹಾಂ
ಇಲ್ಲಿ ಏನು ಎರಡು ತಿಂಗಳಾಗ್ತಾಯಿದೆ, ಇದು ಒಂದು ತಿಂಗಳಾಗ್ತಾಯಿದೆ.
ಹಾಂ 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 ಹಾಂ.
ಇಲ್ಲೇ ನಿಮಗೆ ಕಾಣಿಸ್ತಾ ಐತಲ್ಲ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಅಷ್ಟು ನಾ ಸಮಾಚಾರ.
ಸರ್, ಇದು ಚೆಂಡು ಈ ತಿಂಗಳಲ್ಲಿ ಚೆಂಡು ಬೆಳೆ ನಾಟಿ ಮಾಡಿದ್ದೀರಾ, ಕಾರಣ?
ಹ್ಞೂ ನಾವು ಕಾರಣ ಏನು ಮಾಡಿದ್ದೀವಿ ಅಂದರೆ, ಚೆಂಡು ಉಣ್ತಾ ಇಲ್ಲ. ಯಾವಾಗ ಒಂದು ಹತ್ತು ವರ್ಷದ ಮೇಲೆ ಉಣಿದ್ವಿ.
ಹಾಂ ಹಾಂ
ಇವಾಗ ಏನು ಮಾಡಿ ಏನಿಂದ ಉಣಿದ್ದೀವಿ ಅಂದ್ರಪ್ಪ ಅಂದರೆ, ಯಾರು ನೋಡಿದ್ರೇನೋ ಅದ್ರಾಗ ವಿಲ್ಟೈತೆ, ವಿಲ್ಟು ಕಡಿಮೆ ಆಗ್ತದ ಅಂತ ಹೇಳಿರೋದ್ರಿಂದ ಇದ್ರಕ್ಕೇನೋ ಖರ್ಚು ಮಾಡಿಬಿಟ್ಟಿದ್ದೀನಿ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ನಾನು ತಂದಿದ್ದು ಪೇಪ್ರಿಗೆ ನಾ ಏನು ಹಾಕೋಕೆ ಹೋಗಿಲ್ಲ.
ಹಾಂ ಹಾಂ
ಯಾಕೆ ಹೋಗೋಕೆ ಆಗಿಲ್ಲ ಅಂದರೆ, ರೇಟು ಗೀಟು ಏನನ್ನ ಹೆಚ್ಚು ಕಮ್ಮಿ ಅಂದರೆ ಗಿಡ ಭೂಮಿ ಹಾಕಿ ರೋಟ್ರಿ ಆಗಿಬಿಟ್ರೆ ಕಾದು.
ಹಾಂ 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 ಹಾಂ.
ನಾನು ಹೇಳೋದು ಏನಪ್ಪ ಅಂದರೆ, ದೇವ್ರು ಏನು ಕೊಟ್ಟರೆ ಅದು ಕಿತ್ಕೊಂಡವ.
ಹೌದೌದು.
ಹೆಚ್ಚು ಕಮ್ಮಿ ಆದರೆ ನಮ್ಮ ಭೂಮಿ ಚೆನ್ನಾಗಿ ಆಗಲಿ.
ಆರೋಗ್ಯ ಚೆನ್ನಾಗಾಗುತ್ತೆ ಅಂತ ನೀವು ಮಾ- ನಾಟಿ ಮಾಡಿದ್ದೀರಾ?
ಹ್ಞೂ ಅದು ಏನೋ ಕೆಲವರು ಏನೋ ಗೊತ್ತಾಗಿರೋರು ಹೇಳ್ತಾರೆ, ಅದು ಮಾಡಬೇಕಲ್ಲ, ವಿಲ್ಟ್ ಹೋತದ ಅಂತಾರೆ.
ಹೌದೌದು ಹೌದು.
ಅದ್ರಕ್ಕೆ ಹಂಗೆ ಮಾಡವ ಅಂತ ಮಾಡಿದ್ದೀನಪ್ಪ. ಅದು ಮ ಹೆಚ್ಚಿಗೆ ಮಾಡಲ್ಲ ಚೆಂಡು ಹೂವು, ಯಾಕಂದರೆ ಅದು ನೋ ಇದು ಮಾಡೋಕೆ ಹೋಗಲ್ಲ.
ಹ್ಞೂ ಹ್ಞೂ.
ಕೆಲವರೆಲ್ಲ ಪೇಪ್ರ್ ಹಾಕಿದ್ದೀರಿ.
ಹಾಂ ಹಾಂ
ನಾನು ಪೇಪ್ರೇನು ಹಾಕೋಕೆ ಹೋಗಿಲ್ಲ ಅಂದರೆ ಏನು ಬರ್ತದೋ ಏನಿಲ್ಲೋ, ಇವಾಗೇ ಲಕ್ಷ ಲಾಸ್ ಮಾಡ್ಕೊಂಡಿದ್ದೀವಿ.
ಹೌದೌದು.
ಬೆಳೆಗಳಾಗ ಒಂದು ಬಂದರೆ ಒಂದು ಒಂದು ಬೆಳೆ ಏನನ್ನ ಸುಮಾರಾಗಿ ಬಂದರೆ ನಾಲ್ಕು ಬೆಳೆ ಹೋಗ್ತಾ ಇದೆ ರೈತರು.
ಹಾಂ ಹಾಂ
ನಮ್ಮದೇ ಅಲ್ಲ, ಎಲ್ಲೋ ಅಲ್ಲಲ್ಲೇ ಯಾರೋ ಹತ್ತು ಜನದಾಗ ಒಬ್ರದ್ದೋ ಇಬ್ರಿಗೋ ದೇವ್ರು ಏನೋ ಅಷ್ಟು ಕೊಡೋದು. ನಿಮಗೂ ಗೊತ್ತಾಗಿರೋದೇ, ನನಗೂ ಗೊತ್ತಾಗಿರೋದು.
ಹ್ಞೂ ಹ್ಞೂ ಹೌದೌದು ಹೌದು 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 ಸರ್. ಸರ್, ನಿಮ್ಗೆ ಕೃಷಿ ಇಲಾಖೆಯಿಂದ ಅಥವಾ ಆ, ರಾಜ್ಯ ಸರ್ಕಾರದಿಂದ ಏನಾದರೂ ಸವಲತ್ತುಗಳು ಸಿಕ್ಕಿದೆಯಾ?
ಏನು ರೂಪಾಯಿ ಕೊಡಿ ಇಲ್ಲ, ನಾವು ಹೋಗಿ ಇಲ್ಲ, ಏನೂ ಇಲ್ಲ.
ಹಾಂ ಹಾಂ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ರೈತರಿಗೋಸ್ಕರ ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಅಂತ ಹೇಳ್ತಾರಲ್ಲ.
ಹ್ಞೂ ಏ ಅದೇ ನಿಮಗೆ ಗೊತ್ತಾಗ್ತದಲ್ಲ, ಇಲ್ಲಿ ಮಾಡ್ಯವರ ರೈತರಿಗೆ ಮಾಡಿದರೆ ಹಿಂಗೆ ಇರ್ತಾರ, ಚೆನ್ನಾಗಿರ್ತಾರಲ್ಲ, ಗೌರ್ಮೆಂಟ್ ಸಹಾಯ ಮಾಡಿದರೆ ನಿಮಗೂ ಗೊತ್ತಾಗೋತದಲ್ಲ.
ಹ್ಞೂ ಹ್ಞೂ
ನಾನೇ ಮಾಡಬೇಕು ಅನ್ನೋದು ಹೇಳ್ಬೇಕು ಅನ್ನೋದಿಲ್ಲ.
ಹೌದೌದು.
ಮಾಡ್ತಾರೆ ಯಾರಿಗೋ ಒಬ್ರಕ, ಊರಾಗ ಒಬ್ರಿಗೋ ಇಬ್ರಿಗೋ ಮಾಡೋದು, ಅವ್ರಿಂದ ನಾವು ಕ ಇದು ಮಾಡೋದು ಅಷ್ಟೆ.
ಹಾಂ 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 ಹಾಂ
ಅಷ್ಟು ಬಿಟ್ಟರೆ ಸಹಾಯ ಮಾಡೋದು ಅಂತೂ ಗೌರ್ಮೆಂಟ್, ಯಾವ ಗೌರ್ಮೆಂಟ್ ಬಂದರೂ
ಹಾಂ ಹಾಂ
ಹೆಚ್ಚು ಕಮ್ಮಿ ಆಯ್ಪನು ಮಾಡಿದ್ನು ಯಾರೋ ಕುಮಾರಸ್ವಾಮಿ, ಅದು ಹೋಗ್ಬಿಡ್ತು.
ಹಾಂ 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 ಹಾಂ
ಅಯ್ಯಪ್ಪನು ಪಾಪ ಅಷ್ಟು ಟಮಾಟಕ್ಕೆ ಅವಾಗ ರೈತಗಳೇ ಮೋಸ ಮಾಡಿಬಿಟ್ರು. ಅವನು ಮಾ ಅಯ್ಯಪ್ಪನೇನೋ ಮಾಡಿದ್ದು ಒಳ್ಳೇದೇ, ರೈತಗಳು ಅಪ್ಸಿ ಅಪ್ಸೆ ಮಾಡಿಬಿಟ್ರು ಅದು ಅಷ್ಟೇ.
ಹಾಂ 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 ಸರ್, ನಾ ಇವಾಗ ಕ ರಾಜ್ಯದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸೊ ಇದೇ ಕಂಟಿ ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತೀರಾ ಅಥವಾ ಚೇಂಜ್ ಮಾಡ್ತೀರಾ?
ಯಾವುದು ಅನ್ನೋದು ನಂಗೆ ಅದು ರಾಜಕೀಯ ವಿಷಯ ಮಾತ್ರ ನಂಗೆ ಗೊತ್ತಿಲ್ಲಪ್ಪ, ಅದು ನೋಡಬೇಕಾದ್ರೆ.
ಹಾಂ ಹಾಂ
ನಮ್ಗೆ ಅದೇನೋ ಗೊತ್ತಿಲ್ಲ, ಬಿಡ್ಬೋದು.
ಅಂದರೆ ಒಂದು ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ಒಂದು ಎರಡು ಮೂರು ಡ್ರಮ್ಗೆ ಆಗುತ್ತೆ, ಒಂದು ಒಂದು ನಾನ್ನೂರು ಲೀಟ್ರ್ ಕೊಡ್ಬೋದು,
ಹ್ಞೂ ಹ್ಞೂ ನಾನ್ನೂರೇನು ಆರುನೂರು ಲೀಟ್ರ್ ಆದರೂ ಬಿಡ್ಬೋದು.
ಒಂದು ಎರಡು ಮೂರು ಎಕರೆ ಕೊಡುವ ಆಗುತ್ತೆ.
ಹ್ಞೂ
ಹಾಂ ಹಾಂ ಹಾಂ
ನಾನು ಮುಟ್ಟೋಗ್ಬಿಟ್ನೆ ಪೆಟ್ರೋಲ್ ಹಾಕೋ ಅದಕ್ಕೆ ಏನು ಸೌಂಡ್ ನೋಡಿದ್ರೆ ಕಾಣಿಸ್ತು, ಅದು ಮಿಟ್ಟಕ್ಕೆ ಇತ್ತ ಕಡೆ ಗುಣಿಗೆ ಇದ್ದೋಗಿದೆ, ಅದರಿಂದ ಪೆಟ್ರೋಲ್ ಹಾಕಲಿಲ್ಲ.
ಹ್ಞೂ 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 ಒಂದು ಸಲ ತಂದರೆ, ಒಂದು ಲೀಟ್ರ್ ತಂದರೆ ನಿಮ್ಗೆ ಒಂದು ಮೂರು ನಾಲ್ಕು ಸಲ ಕೊಡ್ಬೋದು.
ಹ್ಞೂ ಮೂರು ನಾಲ್ಕು ಡ್ರಮ್ಮು ಆರಾಮಾಗಿ ಬಿಟ್ಕೊಳ್ಬೋದು.
ಹ್ಞೂ ಹ್ಞೂ ಇದರಲ್ಲಿ ಸರ್ ತರ್ಟೀನ್ ಏನೇನಿದೆ ಇದರಲ್ಲಿ? Thirteen zero forty five plus two humic humic acid can.
ಹಾಂ, tonic ಒಂದು ಎರಡು ಲೀಟ್ರು.
ಹಾಂ ಹಾಂ ಸರ್, ಚೆಂಡು ಇದು ವೆರೈಟಿ ಯಾವ ಸರ್, ಯಾವ ತಳಿ ಇದು?
ಇದು ಅದೇ ಆವಾಗ ಹೇಳಿದ್ನೆ ಸಿರಿ
ಸಿರಿನಾ? ಹಾಂ ಹಾಂ ನಾರುಗಳು ಎಲ್ಲಿಂದ ತಂದ್ರಿ ಸರ್?
ಕೈವಾರ ಹತ್ರನಿಂದ. ಅವ್ರ ಹೆಸರು ಏನೋ ನಂಗೆ ಗೊತ್ತಿಲ್ಲಪ್ಪ.
ಯಾರ ಯಾವ ಹಾಂ ನಾ ಇದು ಏನು ಬೀಳುತ್ತೆ ಕಾಸ್ಟು ಒಂದು ಸಸಿನ?
ನಾ ಅದು ಒಂದು ಮಲಿಕೆ ಬಂದು ಮೂರು ರೂಪಾಯಿ,
ಒಂದು ಸ ಒಂದು ಸಸಿ ಬಂದು ಮೂರು ರೂಪಾಯಿ.
ಮೂರು ರೂಪಾಯಿ ಮೂರು ರೂಪಾಯಿ.
ನಾಟಿ ಮಾಡೋಕ್ಕೆ ಮುಂಚೆ ನಿಮ್ಮ ಭೂಮಿಗೆ ಏನೇನು ಥರ ಗೊಬ್ಬರಗಳು ಕೊಡ್ತೀರಾ?
ಅದೇ ಡಿ ಎ ಪಿ ಹಾಕಿದ್ವಿ ಉಣೋವಾಗ.
ಹ್ಞೂ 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 ಹಾಂ
ತಿರ್ಗಾ ಇನ್ನು ಏಮನ್ನ ಇವಾಗ ಸಹ ಹಂಗೆ ತಿಪ್ಪೆ ಗೊಬ್ಬರ ಏನು ಹಾಕಿಲ್ಲ, ಅದಕ್ಕೆ ಮುಂಚೆ ಹಾಕಿದ್ವು.
ಇದು ತಿಪ್ಪೆ ಗೊಬ್ಬರ ಏನು ಹಾಕ್ತೀರಾ?
ಇದು ಹಿಂಗೆ ಉಣಿರೋದಲ್ಲ, ಹೆಂಗನ್ನ ಆಗಲಿ ವಿಲ್ಟ್ಗೆ ಏನಾರು ಅಷ್ಟು
ಹ್ಞೂ ಹ್ಞೂ ಹ್ಞೂ. ಹಾಂ, ವಿಲ್ಟಿಗೆ ಪರಿಹಾರ ಬೇಕು ಅಂತ ನೀವು ಚೆಂಡು ಮಾಡಿದ್ದೀರಾ?
ಚೆಂಡು ಹೂ ಮಾಡಿರೋದು.
ಹಾಂ ಹಾಂ ಹಾಂ.
ಏನಾನ ದೇವ್ರು ಕೊಟ್ಟರೆ ಈಸ್ಕೊಂಡೋದು, ಅಲ್ದಿದ್ರೆ ರೋಟ್ರಿ ಹಾಕಿದ್ರೆ ಭೂಮಿ ಆಪಾದಿ ಬರ್ತದ ಅಂತಾರೆ, ಅದ್ರಕ್ಕೆ ಮಾಡಿದ್ದೀವಪ್ಪ.
ಹ್ಞೂ ಹ್ಞೂ. ಇಲ್ಲ ಇಲ್ಲ, ಇವಾಗ ಸ್ವಲ್ಪ ರೇಟ್ಗಳು ಜಂಪ್ ಆಗಿದೆ. ಇವತ್ತು ನಲವತ್ತೈವತ್ತು ಹೋಗಿದೆ.
ಅಲ್ಲ, ಇಷ್ಟು ಮಾತ್ರಕ್ಕೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಗೊಬ್ಬರಗಳು ಕಳೆ ಒರ್ಸಾಕ್ಬಿಟ್ಟು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು
ಹ್ಞೂ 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 ಹ್ಞೂ
ಹದಿನೈದು ಹದಿನೈದು ಐತೆ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಏನನ್ನ ಒಂದು ಮೂರು ಮೂಟೆ ಹಾಕಿ ಬೆರೆಸ್ಬಿಟ್ಟು ಸೋಲಕ್ಕೆ ಹಾಕ್ಬಿಟ್ಟು ಕಳೆ ಹೊರ್ದಿರೋದ್ರ ಮೇಲೆ ಹಾಕಿದ್ರೆ ಚೆನ್ನಾಗಿ ನೀರು ಬಿಡ್ತಾಯಿದ್ರೆ ಕಿರಿಗೋತದ.
ಹಾಂ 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 ಹಾಂ. ಸಾಲು ತೆಗಿಯೋ ಥರ.
ಸಾಲೇನು ತೆಗೋಕೆ ಹೋಗಲ್ಲ, ಬೆಡ್ಡುಗಳು ಹೊಡೆದಿದ್ದೀವಿ ಅದ್ರ ಮೇಲೆ.
ಹಾಂ ಹಾಂ. ಬೆಡ್ಗಳು.
ಸಾಲು ನಾವು ಬೆಡ್ಡುಗಳು ಹೊಡೆದಿದ್ದಿದ್ದಿದ್ರೆ ಸಾಲು ತೆಗಿಸ್ತಾ ಇದ್ವಿ, ಬೇಸಾಯಗಳು ಮುಚ್ಚೋಗ್ತಾಯಿತ್ತು.
ಹ್ಞೂ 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 ಹ್ಞೂ.
ಹಿಂಗೆ ಮಾಡಿ ಹಿಂಗೆ ಮಾಡ್ತಾಯಿದ್ದೀವಪ್ಪ ನಾವು ಅಷ್ಟೇ.
ಇದು ಚೆಂಡು ಒಂದ್ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ?
ಅದು ಏನು ಇವಾಗ ನಮ್ಮದು ಒಂದು ನಾಳೆ ಪೂ ಉಣ್ಣೆ ಬಂದರೆ ತಿಂಗಳಾಗ್ತದ, ಆವಾಗ ಉಣಿರೋದು ಇನ್ನೊಂದು ಹದಿನೈದು ದಿನಕ್ಕೆಲ್ಲ ಹೂವು ಬಂದ್ಬಿಡ್ತು.
ಹ್ಞೂ ಹ್ಞೂ.
ನಲ್ವತ್ತು ನಲ್ವತ್ತೈದು ದಿನ ಒಳಗಡೆ ಚೆಂಡು ಹೂ ಬರ್ತದೆ ಬರ್ತದೆ ಬರ್ತದೆ.
ಬರುತ್ತೆ ಬರುತ್ತೆ. ಡ್ರಿಪ್ಪಲ್ಲಿ ಯಾವ ಥರ ಗೊಬ್ಬರಗಳು ಕೊಡ್ತೀರಾ ಸರ್?
ಅದೇ ಇವಾಗ ಟ್ವೆಲ್ ಸಿಕ್ಸ್ ಒನ್ ಕೊಡ್ತೀವಿ, ನೈಂಟೀನ್ ಹಾಲು ಕೊಡ್ತೀವಿ, ಟ್ಯಾನಿಕ್ ಹುಲ್ಲು ಕೊಡ್ತೀವಿ,
ಹ್ಞೂ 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 ಹ್ಞೂ. Thirteen zero forty five boost S O P ಏನಾದ್ರು?
ಹ್ಞೂ ಅವೆಲ್ಲ ಕೊಡ್ತೀವಿ. ಇವಾಗ ಹೂ ಬಂದ ಮೇಲೆ ಹದಿಮೂರು ಜೀರೋ ನಲ್ವತ್ತೈದು ಬಿಡ್ತೀವಿ.
ಹಾಂ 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 ಹಾಂ.
ಇವು ಟ್ಯಾನಿಕ್ಲು ಯಾವ ಚೆನ್ನಾಗಿದ್ದಾವಂದರೆ ಅವು ಬಿಡ್ತೀವಿ.
ಹ್ಞೂ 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 ಹ್ಞೂ.
ಹೂವು ದಪ್ಪ ಬರಬೇಕಂದ್ರೆ ಹದಿಮೂರು ಜೀರೋ ನಲ್ವತ್ತೈದು ಬಿಟ್ಟರೆ ಚೆನ್ನಾಗಿ ಅದು ಇದಾಗ್ತದೆ, ಬ ಬರುತ್ತದೆ.
ಹಾಂ ಹಾಂ. ಹೂವು ಸೈಜೆಲ್ಲ ಚೆನ್ನಾಗಿ ಬರುತ್ತೆ.
ಆಮೇಲೆ ನಮ್ಗೆ ಏನೋ ರೇಟುಗಳು ಅದು ಇದು ಸರಿ ಹೋದರೆ
ಹ್ಞೂ ಹ್ಞೂ ಹ್ಞೂ. ಇನ್ನು ಗೊಬ್ಬರಗಳು ಬೇರೆ ಥರ ಗೊಬ್ಬರಗಳು ಕೊಡ್ತೀರಾ?
ಬೇರೆ ಬೇರೆ ಗೊಬ್ಬರಗಳು ಬಿಡ್ತೀವಿ. ಇದು ಟ್ವೆಲ್ ಸಿಕ್ಸ್ ಒನ್ನು ಇವೆಲ್ಲ ಬಿಡ್ತಾಯಿರ್ತೀವಿ ಅಂತ ಹೇಳ್ತೀವಲ್ಲ.
ಹ್ಞೂ ಹ್ಞೂ
ಯೂರಿಯಾನು ಯಾವಾಗನ ಒಂದು ಸಲ ಮೊನ್ನೆ ಒಂದು ಸಲ ಯೂರಿಯಾನು ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ. ಇದು ಚೆಂಡು ಎಲ್ಲಿ ಹೂವು ಮಾರ್ಕೆಟ್ಗೆ ಕಳಿಸ್ತೀರಾ ಸರ್?
ಅದೇ ನಾವು ನಮ್ಮ ಚಿಂತಾಮಣಿಯಾಗ ಎಷ್ಟು ಹೋದರೆ ಅಷ್ಟು ಅಲ್ಲಿಗೆ ಕಳಿಸೋದು. ಚಿಕ್ಕಬಳ್ಳಾಪುರ, ಬೆಂಗಳೂರು ಅಷ್ಟೇ. ಕೋಲಾರಕ್ಕೇನು ನಾವು ಹೋಗಿಲ್ಲಪ್ಪ.
ಹಾಂ ಹಾಂ. ಜಾಸ್ತಿ ಚಿಕ್ಕಬಳ್ಳಾಪುರ ಮಾರ್ಕೆಟ್ಗೆ ಕಳಿಸ್ತೀರಾ?
ಚಿಕ್ಕಬಳ್ಳಾಪುರಕ್ಕೂ ಕಳಿಸ್ತೀವಿ, ಬೆಂಗಳೂರಿಗೆ ಗಾಡಿ ಇರ್ತದೆ ಡೈಲಿ ಡೈಲಿ ಬೆಂಗಳೂರು ಕಳಿಸ್ತೀವಿ.
ಹಾಂ ಹಾಂ ಹಾಂ
ನಮ್ಮ ಚಿಂತಾಮಣಿಯಾಗ ಏನೋ ಒಂದು ಎರಡು ಬ್ಯಾಗ್ ಆಗನ್ ಬೇಕಂದರೆ ಅಲ್ಲಿಗೆ ಕಳಿಸ್ತೀವಪ್ಪ.
ಹಾಂ ಹಾಂ. ಸರ್, ಒಂದು ಎಕರೆ ಚೆಂಡು ಬೆಳೆ ನಾಟಿ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ?
ಇವಾಗ ನೋಡು, ನಾರ್ಕೆ ಮೂವತ್ತು ಚಿಲ್ಲರೆ ಆಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ನಾರು.
ಹ್ಞೂ ಹ್ಞೂ.
ಮೂರು ರೂಪಾಯಿ ಲೆಕ್ಕ ಹಾಕಿದ್ರೆ ನಿಮಗೂ ಗೊತ್ತಾಗುತ್ತದ, ನಮಗೂ ಗೊತ್ತಾಗ್ತದಲ್ಲ. ಮೂವತ್ತು ಚಿಲ್ಲರೆ ಏನೋ ಸ್ವಲ್ಪ ಒಂದು ಇಪ್ಪತ್ತು ಸಾವಿರ ಕೊಟ್ಟಿದ್ದೀವಿ, ಮಿಕ್ಕಿದ್ದು ಬಾಕಿನೇ ಇಕ್ಕೊಂಡು ಬಂದಿದ್ದೀವಿ.
ಬ್ಯಾಲೆನ್ಸ್.
ನಾವೆಲ್ಲ ಕೊಟ್ಬಿಟ್ಟಿದ್ದೀವಿ ಅಂತ ಯಾಕೆ ಸುಳ್ಳು ಹೇಳಬೇಕು?
ಹ್ಞೂ ಹ್ಞೂ.
ಅಯ್ಯೋ ನೋಡಪ್ಪ, ಇಂಥವ್ರು ನಾರೆತ್ಕೊಂಡೋಗಿ ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಅಲ್ಲಿ ಕೊ ಅವ್ರಿಗೆ ಗೊತ್ತಾಗ್ಬಿಟ್ರೆ ಏನು ಅನ್ಕೊತಾರೆ? ನಾವು ಕೊಟ್ಟು ನೋಡಪ್ಪ, ನಾವೆಲ್ಲ ಕ್ಯಾಶ್ ಬಿಟ್ಟು ತಂದು ಉಣಿದ್ದೀವಿ ಅಂದೇಳಿ ನಿಮ್ಮಂಥವ್ರು ಕೇಳಿಬಿಟ್ರೆ ಮರ್ಯಾದೆ ಹೋಗ್ಬಿಡ್ತದಲ್ಲ.
ಹೌದೌದು.
ಅವರು ಏನು ಅನ್ಕೊಂಡು ಇನ್ನೊಂದು ದಿನ ಹೋದರೆ ಕೊಡ್ತಾರೆ ನಮ್ಕ?
ಹೌದೌದು. ಪ್ರ
ಕೊಡಲ್ಲ.
ಸರ್, ಒಂದು ಎಕರೆಗೆ ಚೆಂಡು ಎಷ್ಟು ಇಳುವರಿ ಬರುತ್ತೆ?
ಎಷ್ಟು ಬರ್ತದೆ ಅದು ಇನ್ನೂ ಗೊತ್ತಾಗಲ್ಲ.
ಹ್ಞೂ ಹ್ಞೂ.
ಮುಂದೆ ಬರ್ತಾಯಿತ್ತು, ಉಣ್ತಾಯಿದ್ವು, ಅದು ಏನು ಅನ್ನೋದು ಅದು ಗಮನಕ್ಕೆ ಸಿಕ್ಕೊಂಡಿಲ್ಲ.
ಮತ್ತು ಚೆಂಡು ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು, ರೋಗ?
ಅದೇ ಈ ಸರಳ ರೋಗ ಇವ ಇನ್ನೇನು ಅಂಗಮಾರಿ ಇನ್ನೂ ಬರಲ್ಲ.
ಹ್ಞೂ ಹ್ಞೂ. ಹಂಗಾರೆ ಇನ್ನು ಬರಲ್ಲ.
ಇನ್ನು ಇನ್ನು ಟ್ರಿಪ್ಸ್ ಬರ್ತಾ ಇರ್ತದ.
ಇನ್ನೇನಿದ್ರು ಟ್ರಿಪ್ಸು ಟ್ರಿಪ್ಸು ಮೈಟ್ಸು ಬರುತ್ತೆ.
ಅವು ಎರಡಕ್ಕೂ ಮದ್ದುಗಳು ಹೊಳೀಲೇಬೇಕು.
ಹ್ಞೂ ಹ್ಞೂ.
ಹ್ಞೂ.
ಎಲ್ಲಿಂದ ತರ್ತೀರಾ ಗೊಬ್ಬರಗಳು, ಔಷಧಿಗಳು?
ಅಲ್ಲೇ ಇದೆ ಕೇಶವಣ್ಣ ಹತ್ರ.
ಹಾಂ ಹಾಂ, ಚಿಂತಾಮಣಿನಾ?
ಆ ಅಯ್ಯಪ್ಪನು ಪೆರ್ಮಾಂಪ್ಲಲ್ಲಿ, ಆ ಅಯ್ಯಪ್ಪನು ಇಲ್ಲೇ ಹಾಕ್ಕೊಂಡವನೆ ನಮ್ಮ ದೇವಸ್ಥಾನ ಇತ್ತ ಕಡೆ ಚೌಟ್ರಿ ರೋಸ್ಟ್ ಮುಂದ್ಗಡೆ.
ಹ್ಞೂ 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 ಹ್ಞೂ. ಚಿಂತಾಮಣಿ.
ಆ ಅಯ್ಯಪ್ಪಂದು ಪೆರ್ಮಾಹಳ್ಳಿ, ಇಲ್ಲಿ ಅಂಗಡಿ ಹಾಕಿದೆ ಅಯ್ಯಪ್ಪನು.
ಹಾಂ ಹಾಂ. ಹ್ಞೂ ಹ್ಞೂ. ಸರ್, ಇದು ಚ ಇದು ಮುಸ್ಕಿನ ಜೋಳ ವೆರೈಟಿ ಯಾವ್ದು ಸರ್ ಇದು?
ಇದು ಮೋರಿಯ.
ಮೌರ್ಯ.
ಹ್ಞೂ.
ಹಾಂ ಹಾಂ. ಮಿತಾಸ್ ಯಾಕೆ ಮಾ ಅದು ಚೆನ್ನಾಗಿ ರನ್ನಿಂಗ್.
ಅದು ವಿಲ್ಟ್ಕು ಸ ಸ ಇವು ನೋಡು, ಇದ್ರಕ್ಕೆ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಕೆಳಗಡೆ ಅಷ್ಟೇ ಬಿ ನಾಲ್ಕು ಕೆ ಜಿಗೆ ಹದಿನೈದೂವರೆ ಬಂದಿತ್ತು.
ಹ್ಞೂ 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 ಹ್ಞೂ
ಇದು ಸತ್ತೋಗ್ಬಿಡ್ತು ಅಂತ ಏಳು ಟನ್ ಬಂತು. ರೇಟು ಕಡಿಮೆ ಆಗೋಯ್ತು.
ಹ್ಞೂ ಹ್ಞೂ.
ಸತ್ತೋಗಿದ್ರೆ ಡೌನ್ ಆಗ್ತದಲ್ಲ ತೆನೆಗನ, ರೇಟ್ ಕೊಡಲ್ಲಪ್ಪ.
ಹೌದೌದು. ಅಂದರೆ ನಿಮ್ಮ ಪ್ರಕಾರ ಮಿತಾಸ್ಗಿಂತ ಮೌರ್ಯ ಬೆಟರು.
ಇವಾಗ ಮ ಅದು ಮ ಅಲ್ಲಿ ಮೋರಿಯ ಊನಿದ್ದಿದ್ದು ಅದು ಹದಿನೈದುವರೆ ಟನ್ ಬಂದಿದೆಪ್ಪ ಎಕರೆಗೆ.
ಹಾಂ ಹಾಂ. ಎಕರೆಗೆ ಹದಿನೈದುವರೆ ಟನ್ ಬಂದಿದೆ.
ಹ್ಞೂ.
ಅದು ಮಿತಾಸು ಎಷ್ಟು ಬಂದಿದೆ?
ಮೆ ಮಿತಾಸು ಇದೇ ಇದು ಸತ್ತೋಗ್ಬಿಡ್ತು, ಏಳು ಟನ್ ಬಂತು.
ಹಾಂ, ವಿಲ್ಟ್. ಓ, ಅರ್ಧಕ್ಕರ್ಧ ಡಿಫ್ರೆನ್ಸ್ ಬಂದಿದೆ.
ಹ್ಞೂ. ಅರ್ಧಕ್ಕನ ಇನ್ನೂ ಒಂದು ಪರ್ಸೆಂಟ್ ಜಾಸ್ತಿನೇ ಹೋಯ್ತಲ್ಲ.
ಅದೇ ಅದೇ ನಿಮ್ಮ ಅನುಭವ ಪ್ರಕಾರ ಮಿತಾಸ್ಗಿಂತ ಮಿತಾಸ್ಗಿಂತ ಮೌರ್ಯನ ಒಳ್ಳೆಯದು.
ಹ್ಞೂ, ಮೋರಿಯಾನೇ ಬೇಡಪ್ಪ. ಹ್ಞೂ, ಅದು ಇಳುವರಿ ಚೆನ್ನಾಗೈತೆ, ರೇಟು ಒಂದು ಒಂದೂವರೆ ಡೌನ್ ಆಗ್ತದೆ.
ಹ್ಞೂ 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 ಹ್ಞೂ
ಮಿತಾಸ್ ರೇಟು ಹೋಗೋದೇ ಇಲ್ಲ. ಅಗೋ ಮೊನ್ನಂಥ ರೇಟ್ ಇದ್ದರೆ ಒಂದು ಐವತ್ತು ಪೈಸೆ ಹೆಚ್ಚು ಕಮ್ಮಿ ಹೋಗ್ತದ.
ಹ್ಞೂ ಹ್ಞೂ
ಡೌನ್ ಅಂದರೆ ಇದು ಕಡಿಮೆನೆ. ಆ ಮಿತಾಸ್ ರೇಟ್ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮಿತಾಸು ಏನಪ್ಪ ಅಂದರೆ ಎಲ್ಲಿದ್ರೂ ಅದ್ರಕ್ಕೆ ಮರ್ಯಾದೆ ಮರ್ಯಾದೆ.
ಹ್ಞೂ ಹ್ಞೂ
ಇದ್ರಕ್ಕೆ ಅಷ್ಟೊಂದು ಮರ್ಯಾದೆ ಬರಲ್ಲ ಮಾರೋಕೆ, ಬಿಂಕ ಮಾಡೋ ಮಾರೋಕ್ಕಾಗಲ್ಲ.
ಹ್ಞೂ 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 ಹ್ಞೂ.
ಅದೊಂದು ಪ್ರಾಬ್ಲ.
ಓಕೆ.
ರೇಟ್ಗಳಿದ್ದಾಗ ಇದು ಹೋಗ್ತದ, ಅದು ಹೋಗ್ತದ.
ಹ್ಞೂ ಹ್ಞೂ. ಓಕೆ, ರೇಟ್ಗಳಿದ್ದಾಗ ಡಿಮ್ಯಾಂಡ್ ಇದ್ದಾಗ ಹೋಗುತ್ತೆ, ನಡೆಯುತ್ತೆ.
ಹ್ಞೂ.
ಮತ್ತು ಟೊಮಾಟೋದಲ್ಲಿ ಯಾವ ಯಾವ ತಳಿಗಳು ಮಾಡ್ತೀರಾ ಸರ್ ನೀವು?
ಇವಾಗ ಇವಾಗ ಇದು ಉಣಿದ್ದೀವಿ.
ಯಾವುದು ಸಾಹೋನಾ?
ಸಾಹು ಪೋ ಯಾವಾಗೂ ಉಣ್ತಾ ಇದ್ವಿ.
ಹ್ಞೂ ಹ್ಞೂ.
ಆಗೋ ಅದಕ್ಕೆ ಇದು ಬಂದುಬಿಡ್ತಲ್ಲಪ್ಪ, ವೈರಸ್ ಬಂದುಬಿಡ್ತು.
ವೈರಸ್ಸಾ? ಹ್ಞೂ ಹ್ಞೂ ಹ್ಞೂ
ಅದು ಉಣಿಲ್ಲ. ಮೊನ್ನೆ ಇಲ್ಲಿ ಒಂದು ಎಕರೆಗೆ ಅದು ಯಾವ ಬೆಳೆ ಏನೋ ಬಂತು, ಅದು ಖುಷಿ ಖುಷಿ.
ಯಾವ ಸರ್ ವೆರೈಟಿ ತಳಿ ಅದು? ಪ್ರಿಷಿನಾ? ಪ್ರಿಷಿ ಪ್ರಿಷಿ.
ಅದು ಬೆಳೆ ಅಂದರೆ ನನ್ನ ಕನ್ನ ಮೇಲೆ ಹೋಯ್ತು. ಕ್ರೇಟ್ಗಳು ಹಾಕ್ಕೊಂಡು ಕಟ್ಟಿದ್ರು.
ಹ್ಞೂ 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 ಹ್ಞೂ
ಕಾಯಿ ತಿರ್ಗಾ ನಲ್ವತ್ತು ರೂಪಾಯಿ ಮಾರಿದ್ರೆ ಕಿತ್ತಿರೋ ಕೂಲ್ಪಾಟ್ ಬರ್ದಿದ್ರು ಕ ಕಲ್ಲಿರೋ ಕಿತ್ತಾಕ್ಬಿಟ್ಟು ಬಿಟ್ಟೇ ಬಿಟ್ಟು ಬರೇ ಕಾಯಿ ಐತೆ.
ಹ್ಞೂ ಹ್ಞೂ ಹಾಂ ಹಾಂ.
ಅದ್ರಾಗ ಸೌತೆ ಬೀಜ ಊಣಿದ್ದೀನಿ.
ಯಾವ ತಳಿ ಮಾಡಿದಿರಾ ಸೌತೆ?
ಇದು ಅದು ಯಾವುದಪ್ಪ ಆವಾಗ ಹೇಳಿದ್ನಲ್ಲ, ಮುಂಚೆ ಒಂದು ಎಕರೆಗೆ ಹಾಕಿದ್ವಿ, ಒಂದು ಮೂರು ಲಕ್ಷ ರೂಪಾಯಿ ಹೊಲ್ಟಿತ್ತಪ್ಪ ಒಂದೇ ಎಕರೆಗೆ ರೇಟು ಸೌತೆಕಾಯಿ.
ಹ್ಞೂ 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 ಸೌತೆನಾ? ಹಾಂ.
ಇದು ಅದು ಒಳ್ಳೆ
ಫಸಲೆಲ್ಲ ಚೆನ್ನಾಗಿ ಬರುತ್ತಾ?
ಹ್ಞೂ ಜಾಸ್ತಿ ಚೆನ್ನಾಗಿ ಬಂದಿದ್ದೀವಿ.
ಎಲ್ಲಿ ಕಳಿಸ್ತೀರಾ ಮಾರ್ಕೆಟು?
ಎಲ್ಲ ಬೆಂಗಳೂರೇ.
ಬೆಂಗಳೂರು.
ಬ ಒಂದು ಮೂಟೆ ಬಂದು ಹದಿನೈದು ಸಾವಿರ,
ಹಾಂ.
ಹದಿನಾಲ್ಕು ನೂರು, ಹದಿನೈದು, ಹದಿನಾರು ಹೋಯ್ತು.
ಹ್ಞೂ ಹ್ಞೂ ಹದಿನೈದು ಕೆ ಈ ಐವತ್ತು ಕೆ ಜಿ ಮೂಟೆನಾ?
ಹ್ಞೂ, ಐವತ್ತು ಕೆ ಜಿ ಮೂಟೆ ಅಂಥ ರೇಟ್ಗಳು ಸಿಕ್ಕಿದ್ವು.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ಡೌನ್ ಆಯಿತು. ಇದ್ರಕ್ಕೆ ಹಾಕಿದ್ವಿ, ಅದು ಯಾರೋ ಜಾತಿ, ಅದು ಏನು ಅದೇನೋ ಗಿಡ ಎಲ್ಲ ಗಂಟು ರೋಗ ಬಂದುಬಿಟ್ಟು ಸತ್ತೋಗ್ಬಿಡ್ತು, ಏನು ಪ್ರಯೋಜನಕ್ಕೆ ಬರಲಿಲ್ಲ.
ಹ್ಞೂ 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 ಹಾಂ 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 ಹಾಂ
ಅಂತ ಇವು ಎಕರೆಗೂ ಇದು ಇದಕ್ಕೂ ಒಂದು ಇಪ್ಪತ್ತು ಮೂವತ್ತು ಸಾವಿರ ನಲ್ವತ್ತು ಒಳಗಡೆನೇ ಇದ್ದಿದ್ದು, ಮೂವತ್ತು ನಲ್ವತ್ತು ಅಷ್ಟು ಒಳಗಡೆನಪ್ಪ ಎಕರೆಗೂ.
ಹ್ಞೂ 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 ಹಾಂ. ಸೊ ಬೇರೆ ರೈತರಿಗೂ ಇದು ಮೌರ್ಯ ಚೆನ್ನಾಗಿದೆ ತಳಿ ಅಂತ ಹೇಳ್ತೀರಾ?
ಹ್ಞೂ ಹ್ಞೂ ಮೋರೆ ಚೆನ್ನಾಗೈತೆ, ಯಾರ ಕನ್ನ ಆಗಲಿ ಬಿಡು.
ಮಿತ ಯಾಕೆಂದರೆ ಚೆನ್ನಾಗಿರೋ ತಳಿನ ನಾವು ಪ ಪ್ರಮೋ ಹೇಳ್ಬೇಕು.
ಹ್ಞೂ ಕದ್ ಕದ್ ಮೋರಿ ಅಂದರೆ ಕದು ಯಾರಾದರೂ ತೆಗ್ದಾಕೋದಿಲ್ಲ.
ಹ್ಞೂ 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 ಹ್ಞೂ
ಏನಪ್ಪ ಇವರು ಮೂರನೇ ಸಲ ಹಾಕಿದ್ದೀವಿ ಅಲ್ಲ, ಇದು ಸುಳ್ಳು ಮಾತಲ್ಲ.
ಹ್ಞೂ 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 ಹ್ಞೂ
ಮೂರನೇ ಸಲ ಇವಾಗ ಇದೇ ದಪ್ಪ ಹೆಂಗೆ ಐತೋ ಕರ್ರೆ ಅದೇ ದಪ್ಪ ಐತೆ.
ಮೌರ್ಯ. ಹಾಂ ಹಾಂ.
ಇದ್ರ ಕನ್ನ ಅದು ಒಂದು ಹದಿನೈದು ದಿನ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ಈ ಕರುಗಳು ಎಷ್ಟು ದಪ್ಪವೋ ಅಷ್ಟು ದಪ್ಪ. ಮೂರನೇ ಸಲಕ್ಕಪ್ಪ ಮೋರಿ ಏನೋ ಉಣಿರೋದು ಒಂದೇ ಭೂಮಿಯಲ್ಲೇ.
ಅಂದರೆ ಒಂದೇ ಭೂಮಿಯಲ್ಲ? ಹಾಂ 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 ಹಾಂ.
ಇವಾಗ ಟಮಾಟ ಆಗೋ ತಾನೇ
ಹ್ಞೂ ಹ್ಞೂ
ಜೋಳ ಹಾಕಿದ್ವಿ,
ಹ್ಞೂ ಹ್ಞೂ
ಹದಿಮೂರು ಹದಿನಾಲ್ಕು ರೇಟ್ ಕೊಟ್ಟಿದ್ನಿ.
ಹ್ಞೂ ಹ್ಞೂ ತೋಟದಲ್ಲೇನಾ?
ಇದಾಯಿತು ಅಂದರೆ ತೋಟದಲ್ಲೇ
ಹ್ಞೂ ಹ್ಞೂ ಹ್ಞೂ
ಹದಿನೈದುವರೆ ಟನ್ ಆಗಿತ್ತು ಅಂದರೆ ತಿರ್ಗಾ ಮಳೆಗೆ ಸಿಕ್ಕೋಗಿ ಅದ್ರಾಗ ಇಳುವರಿ ಬರಲಿಲ್ಲ.
ಹಾಂ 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 ಹಾಂ. ಹ್ಞೂ ಹ್ಞೂ
ನಾವು ಅದನ್ನು ಕಾ ಬೀಜದೇನು ಪಾಲ್ಟಿಲ್ಲ, ಮಳೆ ಜಾಸ್ತಿ ಆಗಿ ತೆನೆ ಸೈಜುಗಳು ಬರಲಿಲ್ಲ.
ಹ್ಞೂ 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 ಹ್ಞೂ
ಆವಾಗ ಹನ್ನೆರಡು ಟನ್ನು ಏನೋ ಆಗಿದೆ, ಎಷ್ಟು ಮೂರುವರೆ ಟನ್ ಸಾಲ್ಟೇಜ್ ಬಂತು.
ಹ್ಞೂ ಹ್ಞೂ
ಮಳೆ ಅಂದರೆ ಮಳೆ, ಕಿತ್ತಿದ್ದು ಮಳೆ, ಉಣಿದ್ದು ಮಳೆ.
ಹ್ಞೂ ಹ್ಞೂ
ಇವಾಗ ಉಣಿದ್ದೀವಿ, ಒಂದು ತಿಂಗ್ಳಿಗೆ ಮೇಲೆ ಆಗಿದೆ, ನಲ್ವತ್ತು ದಿನ ಆಗ್ತಾಯಿದೆ.
ಹ್ಞೂ ಹ್ಞೂ
ಕರ ಒಳ್ಳೆ ಸೈಜು ಅವೆ. ಇದ್ರ ಕನ್ನ ಹದಿನೈದು ದಿನ ಹಿಂದೆ ಹಿಂಗೆ ಅವಪ್ಪ ಕರುಗಳು ಎಷ್ಟು ಕಮ್ಮಿ.
ಹಾಂ ಹಾಂ. ತುಂಬ ಚೆನ್ನಾಗಿದೆ.
ಹ್ಞೂ ಚೆನ್ನಾಗೈತೆ.
ಹಾಂ.
ಖರ್ಚು ಹಂಗೆ ಬರ್ತಾ ಇರ್ತದೆ, ಯಾಕಂದರೆ ಮೂರನೇ ಸಲ ಉಂಡ ಮೇಲೆ ಖರ್ಚು ಜಾಸ್ತಿ ಮಾಡಿದ್ರೇ ಕರೆ ಬರೋದು.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರಗಳು ಚೆನ್ನಾಗಿ ಆಗಿದ್ವಿ.
ಏನೇನು ಕೊ ಏನೇನು ಕೊಡ್ತಾರೆ ಗೊಬ್ಬರಗಳು?
ಗೊಬ್ಬರ ಎಲ್ಲ ಮೊನ್ನೆ ಅದಕ್ಕೆ ಮುಂಚೆ ಡಿ ಎ ಪಿ ಹಾಕಿದ್ವಿ, ಯೂರಿಯಾ ಹಾಕಿದ್ವಿ, ನೀರಾಗಿ ಬಿಟ್ಟಿದ್ವಿ ಯೂರಿಯಾ.
ಹ್ಞೂ ಹ್ಞೂ.
ಇದು ಮೊನ್ನೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ಆರು ಏಳು ಮೂಟೆ ಆಗಿಬಿಟ್ವಿ.
ಕಾಂಪ್ಲೆಕ್ಸ್.
ಹಾಂ, ಚೆನ್ನಾಗಿ ಬಂದದಪ್ಪ ಬೆಳೆ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಇವಾಗ ಮೂರನೇ ಸ ಎರಡು ಕನ್ನ ಇವಾಗಿನ ಚೆನ್ನಾಗಿ ಕಾಣಿಸ್ತಾ ಐತೆ.
ಹ್ಞೂ
ಫಸ್ಟ್ ಬೆಳೆ ಕನ್ನ ದೇವ್ರು ಏನು ಕೊಡ್ತಾರೆ ಏನೋ ನೋಡೋಕು ಇವಾಗ ಚೆನ್ನಾಗೈತಪ್ಪ.
ಹ್ಞೂ
ಮೌರ್ಯ ಯಾರಾದರೂ ಆಗ್ ಆಗ್ಬೋದಪ್ಪ.
ಹ್ಞೂ ಹ್ಞೂ
ಮಿತಾಸು ಎರಡು ಸಲ ಒಂದು ಸಲ ಹಾಕಿ ಇನ್ನೊಂದು ಸಲಕ್ಕೆ ಅದು ಏನೋ ಒಂದು ರೋಗ ಬರಲೇ ಬರ್ತದೆ.
ಹ್ಞೂ ಹ್ಞೂ
ಅದು ಆ ಪೆನ್ಗಳು ಬರ್ತಾವೆ, ಇದ್ರಾಗ ಆ ಪೆನ್ ಅನ್ನೋದು ಬರೋದೇ ಇಲ್ಲ.
ಹ್ಞೂ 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 ಹ್ಞೂ
ಇವಾಗ ಒಂದು ಎಕರೆ ಹಾಕಿನ ಒಂದು ಇನ್ನು ಇನ್ನೂರು ಕೆ ಜಿ ನೂರು ಕೆ ಜಿ ಕೂಡ ಹಿಂದಕ್ಕೆ ಬೀಳಲ್ಲ.
ಹ್ಞೂ
ಮಿತಾಸಾಗಿ ದಂಡಿಗೆ ಬಿದ್ದೋಗ್ತದೆ. ಅದೊಂದೇ ಮಿತಾಸ್ದು ಬಾಧೆ.
ಮೈನಸ್ಸಾ? ಹಾಂ ಹಾಂ
ಇದು ಎಷ್ಟು ಬರಲ್ಲ ಈ ಜಾತ್ರೆಯಾಗ.
ಹಾಂ ಹಾಂ. ಮೌರ್ಯದಲ್ಲಿ ವೇಸ್ಟೇಜ್ ಎಲ್ಲ ಕಡಿಮೆ ಇದೆ.
ಎಷ್ಟೇ ಇಲ್ಲಪ್ಪ.
ವೇಸ್ಟೇ ಇಲ್ಲ.
ನಾವು ಮೊನ್ನೆ ಹೇಳಿದ್ನ ಹದಿನೈದು ಕೆ ಹದಿನೈದುವರೆ ಬಂದಿದ್ದು ಅಂದವಾಗ ಆವತ್ತು ಒಂದು ಮೂಟೆ ಕೂಡ ಇಂಗಡಿಸಿಲ್ಲ ಅವರು.
ಹ್ಞೂ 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 ಹ್ಞೂ
ಇವು ಉರ್ತಿಗಳು ಸಿಲ್ಕುలు ತಿಂದಿದ್ದು ಮಾತ್ರ ಇಂಗಡಿಸಿ ಹಾಕಿದ್ರು ಅಷ್ಟೇ.
ಹ್ಞೂ ಹ್ಞೂ
ಮಿಗಿಲ ಒಂದು ತೆನೆ ಪಕ್ಕ ಹಾಕಿಲ್ಲ, ಕ್ಲೀನಾಗಿ ಕಿತ್ಕೊಂಡು ಹೋದರು.
ಹ್ಞೂ ಹ್ಞೂ
ಮೊನ್ನೆನೂ ಅಷ್ಟೇ, ಬೆಳೆ ಅಷ್ಟು ಡೌನ್ ಆಗಿದ್ರೂ ಏನು ಮೂರು ಮೂಟೆನೋ ಎರಡು ಮೂಟೆನೋ ಸಿಕ್ಕ ಮೂಟೆಗಳಾಗ ಹಾಕವಪ್ಪ.
ಹ್ಞೂ ಹ್ಞೂ ಹ್ಞೂ
ಮೂವ ಮೂವತ್ತೈದು ಕೆ ಜಿ ನಲ್ವತ್ತು ಕೆ ಜಿ ಬರೋವು ಮೂರು ಆಗವು ಅಷ್ಟೆ.
ಹ್ಞೂ. ಸರ್, ನಿಮ್ಮ ಅನುಭವ ಪ್ರಕಾರ ಕೃಷಿ ಲಾಭದಾಯಕನ ನಷ್ಟನಾ ಬೆಳೆ ಮಾಡೋದು?
ಇದು ಟಮಾಟನ
ಎಲ್ಲ ಎಲ್ಲ ಬೆಳೆಗಳು ಓವರಾಲ್ ಆಗಿ.
ಓರಲ್ಲಾಗ ಈ ಬಿಸಿಲು ಕಾಲಕ್ಕೆ ಹೆಂಗಾಗ್ತದೋ ನಮಗೆ ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಮೊನ್ನೆ ಅಂತೂ ರೋಗ ಅನ್ನೋದೇನು ರೋಗ ಇಲ್ಲ.
ಹ್ಞೂ
ನಾವು ಹಂಗೆ ಮಾರಿ ಮಳೆಕ್ಕಗನ ಅದು ಕಂಟ್ರೋಲ್ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಈ ಕೇಶವಣ್ಣ ಹೆಂಗೆ ಬೇಕೋ ಹಂಗೆ ಮೊದಲು ಕೊಟ್ಟು ಮಹಾನುಭಾವನು ಆಯಪ್ಪನ ತಿಳ್ಕೊಳ್ಬೇಕು.
ಹ್ಞೂ ಹ್ಞೂ
ಅಂಗಡಿಯಾಗ ಕಾಸು ಕೊಡೋದಲ್ಲ, ನಾವು ಸಾಲನೇ ಎತ್ಕೊಂಡು ಬಂದಿರೋದನ್ನು.
ಹ್ಞೂ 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 ಹ್ಞೂ
ಮದ್ದುಗಳು ಅಂದು ಇವಾಗ ನೋಡು, ಇವಾಗ ಬಂದು ಟಮಾಟ ಇವು ಎಲ್ಲ ನೋಡಿ ಮದ್ದುಗಳು ಟಾನಿಕು ಇಂಥದ್ದು ಬಿಡು ಅಂತ ಹೇಳು ಹೇಳಿ ಅವನೇ ನಾವು ಎತ್ಕೊಂಡು ಬಂದು ಬಿಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ.
ನೀವು ನೋಡ್ದಲ್ಲ,
ಹೌದೌದೌದು.
ಟಾನಿಕ್ ಗುಡ್ಸಲಾಗೈತೆ, ನಂಗೆ ಅಷ್ಟೊಂದು ಹೇಳೋ ಅಷ್ಟು ಇದಿಲ್ಲ.
ಇರಲಿ ಇರಲಿ ಇರಲಿ.
ಗೊಬ್ರದ್ದು ಮಾತ್ರ ಹೇಳೋ ಹಿಂಗೆ ಹೇಳ್ದೆ ನಿಂಗೆ ಅಷ್ಟೆ.
ಹ್ಞೂ. ಸರ್, ನಿಮ್ಮ ನಿಮ್ಮ ಪ್ರಕಾರ ಲಾಭದಾಯಕನ ನಷ್ಟನಾ ಕೃಷಿ?
ಖುಷಿ ಇಲ್ಲ, ಅದೇ ಈ ರೋಗ ಕಡಿಮೆ ನಾವೇ ಇಲ್ಲಪ್ಪ.
ಹಾಂ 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 ಲಾಭದಾಯ.
ಯಾಕಂದರೆ ಡೌನ್ ಆದ್ರೂ ನಮ್ಗೆ ಕಾಯಿ ಬೆಳೆ ಚೆನ್ನಾಗಾಯಿತು.
ಹ್ಞೂ ಹ್ಞೂ ಹ್ಞೂ
ಕ ಫಸಲು ಏನೋ ಒಂದು ಎಕ್ರೆಕಿನ್ನು ಅಷ್ಟೊಂದು ಓವರು ಕಾತು ಬರಲ್ಲ, ಅದು ಇಳುವರಿ ಬರ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಎರಡು ತಿಂಗಳು ಕೊಯ್ದ್ವಿ, ಮೂರು ತಿಂಗಳು ಕೂಡ ಕೊಯ್ದು ಇನ್ನೂ ಇರ್ತಾಯಿತ್ತು, ಡೌನ್ ಆಗೋಯ್ತು.
ಹ್ಞೂ
ನಲ್ವತ್ತು ರೂಪಾಯಿ ಹೋಯ್ತಪ್ಪ ಬಾಕ್ಸು.
ಹ್ಞೂ.
ನಲ್ವತ್ತು ರೂಪಾಯಿ ಹೋದರೆ ನಾವೇನು ಮಾಡೋದು? ನಾವು ತಿನ್ನೋದೇನು, ಕೂಲಿಯವ್ರಿಗೆ ಕೊಡೋದೇನು?
ಅಂದರೆ ನಿಮ್ಮ ಪ್ರಕಾರ ನಷ್ಟ ಕೃಷಿನ?
ಹಾಂ, ನಷ್ಟ ಆಗಿಲ್ಲ, ಬಂತಲ್ಲ, ಎರಡು ತಿಂಗಳು ಕೊಯ್ದಿದ್ದೀವಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಇನ್ಯಾವ ಇವಾಗ ಸೋಹ ಬ್ಯಾಸ್ಗ್ಯಾಗ ಹಾಕಿ ಮೂರು ನಾಲ್ಕು ಸಲಕ್ಕೆ ಬಾಕ್ಸೇ ಗಿಡಗಳೇ ಕಿತ್ತಾಕಿದ್ವಲ್ಲ. ಬೆಳೆ ಬಂದ್ರೂ ಇಲ್ಲ, ಬೆಳೆ ಬರ್ದಿದ್ರೂ ಇಲ್ಲ.
ಹ್ಞೂ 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 ಮೈನ್ ರೇಟ್ ರೇಟ್ ಸಿಗಬೇಕು.
ಹ್ಞೂ, ರೇಟ್ ಇದ್ರೇ ಏನನ್ನ ರೈತ ಬದುಕೋದು.
ಹ್ಞೂ
ಯಾರನ್ನ ಆಗಲಿ ಬಿಡು, ನಾನೇ ಅನ್ನೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೋ ಮೊನ್ನೆ ಎರಡು ಸಾವಿರ ರೂಪಾಯಿ ರೇಟ್ ಹೋಯ್ತು ನೋಡು, ಆವಾಗ ನೂರು ಬಾಕ್ಸ್ ಸಿಕ್ಕೋತಾವ, ನಲ್ವತ್ತು ಬಾಕ್ಸ್ ಸಿಕ್ಕಿದ್ರೂ ದುಡ್ಡಾಗೋಗ್ತದೆ.
ಹ್ಞೂ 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 ಹೌದೌದು.
ಮೂ ನೂರು ನೂರೈವತ್ತು ಹೋದರೆ ಇನ್ನೂರು ಬಾಕ್ಸ್ಲೂ ಏನು ಲಾಭ ಬರ್ತದೆ ರೈತ್ಕ?
ಹ್ಞೂ ಹ್ಞೂ. ಇಲ್ಲ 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 ಇಲ್ಲ.
ಹಂಗೆಪ್ಪ.
ಸರ್, ನಿಮ್ಮ ಅನುಭವ ಪ್ರಕಾರ ವರ್ಷದಲ್ಲಿ ಟೊಮೊಟೊ ಸೀಸನ್ ಅಂದರೆ ಯಾವ ತಿಂಗಳು?
ಅದೇ ಇವಾಗ ಆರನೇ ತಿಂಗಳಿನಿಂದ ಮೇಲೆ ಮುಂದೆ ಬರ್ತಾಯಿತ್ತು. ಇವಾಗ ನಾಲ್ಕು ತಿಂಗಳು ದಾಟಿ ಐದನೇ ತಿಂಗಳ್ದಾಗೆ ರೇಟ್ ಬಂದುಬಿಡ್ತು.
ಹ್ಞೂ ಹ್ಞೂ
ತಿರ್ಗಾ ಕಾಲ ಹೋಗ್ತಾ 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 ಕಡಿಮೆ ಆಗೋಯ್ತು. ಏನು ಯಾವ್ದು ನಾವು ಹೇಳ್ಕೊಂಡೋದು?
ಹ್ಞೂ ಹ್ಞೂ ಅಲ್ಲ, ನಿಮ್ಮ ಅನುಭವ ಪ್ರಕಾರ ಒಂದು ಐದನೇ ತಿಂಗಳು ಆರನೇ ತಿಂಗಳು ಸೀಸನ್ನು.
ಹ್ಞೂ, ಅಷ್ಟೇ, ಅಷ್ಟು ಹಂಗೆ ಆಗ್ತಾಯಿದೆ ಇವಾಗ ಎರಡು ವರ್ಷದಿಂದನೂ.
ಹ್ಞೂ ಹ್ಞೂ
ನಾಲ್ಕನೇ ತಿಂಗಳ್ದಾಗ ಹತ್ತರಿಂದ ಮೇಲೆ ರೈಸ್ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಇದು ಆಷಾಢ ಬರ್ತಾನೆ ಇದಾಗೋಯ್ತು.
ಹಾಂ ಹಾಂ. ಹ್ಞೂ
ಆರು ಏಳು ಏಳು ಒಳಗಡೆನೆ ಸುಸ್ತಾಗೋಯ್ತಪ್ಪ ಟಮಾಟ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ದಿನ ರೈಸ್ ಆಯಿತು, ಸ್ವಲ್ಪ ದಿನ ಡೌನ್ ಆಯಿತು, ಹಿಂಗೆ ಆಡ್ತಾ ಐತಪ್ಪ ಟಮಾಟ.
ಎಲ್ಲಿ ಕಳಿಸ್ರ ಮಾರ್ಕೆಟು ಟೊಮೊಟೊ?
ನಾವು Chintamani V K K, ಇನ್ನು ಎಲ್ಲಿಗೆ ಟಮಾಟನ್ ಮಾತ್ರ ಎಲ್ಲಿಗೆ ಹಾಕಲ್ಲ, ಚಿಂತಾಮಣಿಯಾಗಿ ವಿ ಕೆ ಕೆ ಹಾಕೋದು ನಾವು.
V K. ಹಾಂ ಹಾಂ. ಸರ್, ರೈತರು ತಾವು ಹಾಕಿರೋ ಬಂಡವಾಳ ಬೇಕಂದರೆ ಟೊಮೊಟೊ ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋಗಬೇಕು?
ಅಯ್ಯೋ, ಅದು ಹೇಳೋಕ್ಕಾಗಲ್ಲ. ಹೋಗ್ಬೇಕು ಇನ್ನೂರಿಂದ ಮೇಲೆ ಹೋಗಿ ಬೆಳೆ ಬಂದರೆ ಅವ್ರಿಗೇನು ಲಾಸ್ ಬರಲ್ಲ.
ಹ್ಞೂ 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 ಹ್ಞೂ
ಏನೋ ಅಷ್ಟು ಲಾಭದಾಗಿರ್ತಾರೆ, ಇನ್ನೇನು ಜ ಹೆಚ್ಚಾಗಿ ಬರಲ್ಲ.
ಹ್ಞೂ ಹ್ಞೂ ಮಿನಿಮಮ್ ಇನ್ನೂರು ರೂಪಾಯಿ ಹೋಗಬೇಕು.
ಹ್ಞೂ ಹ್ಞೂ ಇನ್ನೂರು ಇನ್ನೂರೈವತ್ತು ಹೋದರೆ ಗಂಟಾಗಿ ಏನೋ ಬದುಕೋಕೆ ಅವ್ರಿಗೆ ಇದಾಗ್ತದೆ.
ಹ್ಞೂ ಹ್ಞೂ
ನಾನ್ನೂರು ಐನೂರು ಹೋದರೆ ಒಳ್ಳೆ ರೇಟ್ಗಳಪ್ಪ, ಪರವಾಗಿಲ್ಲ ಅನ್ನೋದು ಒಂದು.
ಹ್ಞೂ ಹ್ಞೂ ಒಂದೊಂದು ಸಲ ಅವಾಗವಾಗ ಸಾವಿರ, ಸಾವಿರದ ಐನೂರು
ಅದು ಯಾವಾಗ ಅದೇ ಹೇಳಿದ್ನಲ್ಲ, ಆವಾಗ ಹಂಗೆ ಆಗ್ತದೆ ಅಷ್ಟೆ.
ಲಾಟ್ರಿ ಬಿದ್ದ ಲಾಟ್ರಿ.
ಹಾಂ, ಲಾಟ್ರಿ ಅದು. ಇದು ಏನಪ್ಪ ಅಂದರೆ ಸಾವಿರ ಒಂದೂವರೆ ಸಾವಿರ ಹೋಗೋದು
ಹಾಂ ಹಾಂ.
ಒಂದು ಹತ್ತು ಇಪ್ಪತ್ತು ಜನದಾಗ ಒಬ್ಬರದ್ದು ಇಬ್ಬರದ್ದು ಅವಾಗ ಕಾಯಿರಲ್ಲ, ರೇಟ್ ಬಂದು ಹತ್ತು ಜನದ್ದು ಇದ್ದಾಗ ಆ ರೇಟ್ ಇದ್ದರೆ ಅಲ್ಲ ಹತ್ತು ಜನನೂ ಬದುಕೋಕ ರೈತಗಳು.
ಹ್ಞೂ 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 ಹೌದು.
ಅವು ಮುನ್ನೂರ ಇನ್ನೂರೈವತ್ತನಿಂದ ಮುನ್ನೂರೈವತ್ತು ನಾನ್ನೂರು ಒಳಗಡೆ ಹೋಗ್ತಾ ಇದ್ದರೆ ಏನೋ ಒಂದು ಆಯವಾಗ ಬದುಕ್ತಾ ಇರ್ತಾರಪ್ಪ ರೇಟುಗಳು ಅಷ್ಟೆ.
ಹ್ಞೂ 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 ಓಕೆ ಸರ್, ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಟ್ಟಕ್ಕೆ ತುಂಬ ಧನ್ಯವಾದಗಳು ಸರ್.
ನಾವೇನು ಸುಳ್ಳು ಹೇಳಿದ್ದು ಏನೂ ಇಲ್ಲ. ನೀನು ನೋಡಿರೋದೇ, ನಾನು ಹೇಳಿರೋದೆಲ್ಲ ಇನ್ನು ನೋಡ್ತೀಯಲ್ಲ ನೀನು.
ಹೌದೌದು.